ನಮಸ್ಕಾರ. ಮಾತು ಮೌನದ ಬಗ್ಗೆ ಅದೆಷ್ಟು ಮಾತಾಡಿದ್ರೂ ಕಡಿಮೆನೆ. ಮಾತುಗಳು ಬೇಕು ನಮಗೆ. ಹಾಸ್ಯದ ಮಾತು ಬೇಕು, ಗಂಭೀರದ ಮಾತುಗಳು ಬೇಕು, ಉಪದೇಶದ ಮಾತುಗಳು ಬೇಕು, ಹರಟೆಯ ಮಾತುಗಳು ಬೇಕು, ಎಲ್ಲಸು ಬೇಕು. ಮಾತಿಲ್ಲ ನಮ್ಮ ಜೀವನದಲ್ಲಿ ಖುಷಿ ಇಲ್ಲ ಅಂದಂಗಾಯ್ತು. ನಮ್ಮ ಖುಷಿಗೆ, ನಮ್ಮ ಸಂತೋಷಕ್ಕೆ, ನಮ್ಮ ನೆಮ್ಮದಿಗೆ ಮಾತುಗಳು ಬೇಕು. ನಾವರೇ ಮಾತಾಡಬೇಕು ಕಡೆಗೆ. ನಮ್ಮ ನೋವಿಗೆ, ನಮ್ಮ ಕಷ್ಟಕ್ಕೆ ಮಾತುಗಳು ಕೂಡ ಕಾರಣ ಆಗ್ತವೆ. ನಾವು ಅವಾಗ ಮಾತಾಡಲಿಲ್ಲ ಅಂದ್ರೆ ಏನಾರ ಮಾತಾಡಿದ ಪರಿಣಾಮ ಹಂಗಾಗಿರ್ತದೆ. ನಾವು ಈ ಅನೇಕ ಜನರೊಂದಿಗೆ ವ್ಯವಹರಿಸುವಂಥ ಸಂದರ್ಭದಲ್ಲಿ ಅನೇಕ ಜನರೊಂದಿಗೆ ನಾವು ಮಾತಿನ ಮೂಲಕ ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸ್ತೀವಿ. ಅವ್ರ ಭಾವನೆಗಳನ್ನು ನಾವು ಮಾತಿನ ಮೂಲಕ ಕೇಳ್ತೀವಿ, ಸ್ವೀಕರಿಸ್ತೀವಿ. ಮಾತು ಬಹಳ ಮುಖ್ಯವಾದದ್ದು. ಮಾತುಗಳೆಂದರೆ ಕೀಲಿ ಕೈಗಳಿದ್ದಂತೆ. ಸರಿಯಾದ ಮಾತುಗಳಿಂದ ಹಲವು ಹೃದಯದ ಬಾಗಿಲುಗಳನ್ನು ನಾವು ತೆರೆಸ್ಬೋದು, ಹಲವು ಬಾಯಿಗಳನ್ನು ನಾವು ಮುಚ್ಚಿಸ್ಬೋದು. ಅದೇ ರೀತಿ ತಪ್ಪಾದ ಮಾತುಗಳಿಂದ ಹಲವರ ಹೃದಯದ ಬಾಗಿಲುಗಳನ್ನು ಮುಚ್ತವ, ಹಲವರ ಬಾಯಿಗಳು ತೆಗಿತವ. ವಿಚಾರ ಮಾಡ್ರಿ ನೋಡ್ರಿ, ಮಾತುಗಳು ಸರಿ ಇದ್ವು ಅಂದ್ರೆ, ನಾವು ಆಡುವ ಮಾತುಗಳು ತೂಕ ಇತ್ತು ಅಂದ್ರೆ, ಸರಿಯಾಗಿತ್ತು ಅಂದ್ರೆ, ಆ ಪ್ರಸಂಗಕ್ಕೆ ಸರಿ ಹೊಂದುವಂಥ ಮಾತುಗಳು ನಮ್ಗೆ ಇದ್ವು ಅಂದ್ರೆ ಅದೆಷ್ಟೋ ಹೃದಯಗಳು ನಮ್ಮ ಮಾತಿಗೆ ಸೋತು ಬಿಡ್ತಾವೆ. ಈ ಎಂಥ ಚಲೋ ಮಾತಾಡ್ತಾನೆ. ಕೆಲವೊಂದು ಸಂದರ್ಭದಲ್ಲಿ ಆಕರ್ಷಣೀಯ ಮಾತುಗಳಿಂದ ನಾವು ಹೃದಯಗಳನ್ನು ಸೆಳೀಬಹುದು. ಕೇವಲ ಮಾತಿನಲ್ಲಿ ಆಕರ್ಷಣೆ ಇತ್ತು ಅಂದರೆ ಅದನ್ನು ಬಹಳ ದಿನ ನಡೆಯಲ್ಲ. ಮಾತಿನಲ್ಲಿ ಮೌಲ್ಯವಿರಬೇಕು. ಅಂದಾಗ ಮಾತ್ರ ಆ ಸೋತ ಹೃದಯಗಳು ಸೆರೆಯಾಗ್ತವ. ಇಲ್ಲ ಅಂದ್ರೆ ಇಲ್ಲ. ಚಲೋ ಮಾತಾಡೋರು ಕಂಡು ನಾವು ಮನಸ್ಸೋತ್ ಬಿಡ್ತೀವಿ. ಮನಸ್ಸೋತ್ ನಂತರ ಅವ್ರ ಮಾತಿನ ತಕ್ಕಂಥ ಆ ಮಾತು ಆ ಕ್ಷಣಕ್ಕೆ ಆಕರ್ಷಣೆ ಇರ್ತದೆ, ನಾವು ಮನಸ್ಸೋತಿರ್ತೀವಿ. ಅದರಲ್ಲಿ ಸರಿಯಾದ ಮೌಲ್ಯ ಇರಲಿಲ್ಲ, ಮಾತಿನ ತಕ್ಕಂತೆ ನಡೆ ಇರಲಿಲ್ಲ ಅಂದ್ರೆ ನಾವು ಮುಂದೆ ಏ ಎಲ್ಲಿ ಬಿಡು ಅಂತ ಅಲಕ್ಷ್ಯ ಮಾಡಕ್ಕೆ ಶುರು ಮಾಡ್ತೀವಿ. ಅದೇ ಮಾತಿನ ತಕ್ಕಂತೆ ನಡೆ ನುಡಿ ಇದ್ದು ಅಂದ್ರೆ, ನುಡಿಗೆ ತಕ್ಕಂತೆ ನಡೆ ಇತ್ತು ಅಂದ್ರೆ ಮನಸ್ಸೊತ್ತದ್ದಷ್ಟೇ ಅಲ್ಲ, ಹೃದಯ ಕೊಟ್ಟದ್ದಷ್ಟೇ ಅಲ್ಲ, ಅವರು ಸೆರೆಯಾಗಿ ಬಿಟ್ಟಿರ್ತೀವಿ ನಾವು, ಅವರು ನಮ್ಮನ್ನ ಸೆರೆ ಹಿಡಿದಿರ್ತಾರೆ.
ಆ ರೀತಿ ನಾವು ಮನಸ್ಸೋಲ್ತೀವಿ ಬರೀ ಮಾತುಗಳಿಗೆ. ಮಾತುಗಳಿಂದ ಹೃದಯಗಳು ಸೋಲ್ ಸೋಲ್ತಾವ, ಸೋಲ್ಸಕ್ ಸಾಧ್ಯ. ನಾವೆಲ್ಲ ಮಾತಿನ ಕೈಗೆ ಸೋಲ್ತೀವಿ. ಆದರೆ ಆ ಮಾತುಗಳಲ್ಲಿ ಮೌಲ್ಯ ಇರಬೇಕು, ಸರಿಯಾದ ಮಾತುಗಳವು ಇರಬೇಕು. ಅವಾಗ ಅನೇಕ ವ್ಯಕ್ತಿಗಳ ಹೃದಯ ನಾವು ಸೆಳ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಅವ್ರ ಹೃದಯದ ಬಾಗಿಲು ನಮಗಾಗಿ ತೆರೆದು ಬಿಡ್ತಾರೆ ಅವರು. ಮನ್ಯಾಗ ನೋಡ್ರಿ, ಮನ್ಯಾಗ ಇರ್ತಕ್ಕಂಥ ವ್ಯಕ್ತಿಗಳ ಜೊತೆ ಅವ್ವ, ಅಪ್ಪ, ಅಕ್ಕ, ಅಣ್ಣ, ತಮ್ಮ, ತಂಗಿ ಎಲ್ಲ ಯಾರಿದ್ರ ಅವ್ರ ಕೂಡ ಒಳ್ಳೆ ಮಾತುಗಳಿದ್ವು ಅಂದ್ರೆ ಮತ್ತಷ್ಟು ಅಭಿಮಾನ ನಮ್ಮ ಬಗ್ಗೆ ಹೆಚ್ಚಿಗೆ ಆಗ್ತದೆ ಅವ್ರಿಗೆ. ಅದೇ ಅವಳ ಸೊಳ ಇದ್ವು ಅಂದ್ರೆ ಸುಮ್ಮ ಸಂಬಂಧ ಕೈಕೊಂಡು ಹೊಂಟಿರ್ತಾರೆ ಅಷ್ಟೇ, ಅಲ್ಲಿ ನಮ್ಮ ಬಗ್ಗೆ ಅಭಿಮಾನ ಇಲ್ಲ. ಹೊರಗಡೆ ಸಮಾಜದಾಗಂತೂ ನಮ್ಮ ಮಾತು ಸರಿ ಇತ್ತು ಅಂದ್ರೆ ನಮ್ಗೆ ಒಂದು ಸ್ಥಾನ ಕೊಡ್ತಾರೆ, ಇಲ್ಲಾಂದ್ರೆ ಕೊಡಲ್ಲ, ಯಾರು ಕೊಡಲ್ಲ. ಅದಕ್ಕೆ ನಮ್ಮ ಮಾತುಗಳ ಮೂಲಕ ಇತರರ ಹೃದಯದ ಬಾಗಿಲುಗಳನ್ನು ನಾವು ತೆಗೆಸಬಹುದು ಸರಿಯಾದ ಮಾತುಗಳಿದ್ವು ಅಂದ್ರೆ. ಮತ್ತು ಹಲವಾರು ಬಾಯಿಗಳನ್ನು ಮುಚ್ಚಿಸ್ಲಿಕ್ಕೆ ಸಾಧ್ಯ ಇದೆ. ಯಾರೇ ಅಪ್ಪಿತಪ್ಪಿ ನಮ್ಮ ಬಗ್ಗೆ ಏನಾರ ಅಂತಿದ್ರಂದ್ರೆ ನಮ್ಮ ಮಾತು ಸರಿ ಇದ್ವು ಅಂದ್ರೆ ಅವ್ರು ಅನ್ನಕ್ಕೆ ಹೋಗಲ್ಲ ನಮಗೆ. ಇಲ್ಲಪ್ಪ, ಆತನ ಮಾತನ್ನ ಕರೆಕ್ಟ್ ಹಂಗ ಅನ್ಬಾರ್ದು ಅವ್ನು ಗಪ್ಪ ಆಗ್ತಾರ ಅವ್ರು. ಹೆಚ್ಚಿಗೆ ನಮ್ಮ ಎದುರು ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ನಮ್ಮ ಮಾತುಗಳು ಸರಿ ಇರ್ತಾವೆ. ನಮ್ಮ ಮಾತುಗಳು ಸರಿ ಇದ್ದಾಗ ಅನೇಕರ ಬಾಯಿಗಳಿಗೆ ನಾವು ಬೀಗ ಹಾಕ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಮಾತುಗಳು ಕೀಲಿ ಕೈಗಳಿದ್ದಂತೆ. ಸರಿಯಾದ ಕೀಲಿ ಕೈ ಬಳಸಿದ್ರೆ ಮಾತ್ರ ಕೀಲಿ ತೆಗೆಯಕ್ಕೆ ಸಾಧ್ಯ ಅದ, ಕೀಲಿ ಹಾಕಕ್ಕೆ ಸಾಧ್ಯ ಅದ. ಸರಿಯಾದ ಮಾತುಗಳಿಂದ ಹೃದಯದ ಕೀಲಿಗಳನ್ನು ತೆಗೆಸಬಹುದು. ಸರಿಯಾದ ಮಾತುಗಳಿಂದ ಅನೇಕ ಬಾಯಿಯ ಬೀಗವನ್ನು ಹಾಕಬಹುದು. ಮಾತುಗಳು ನಮಗೂ ಸರಿ ಇರಬೇಕು. ಅದೇ ನಾವೇ ತಪ್ಪು ತಪ್ಪು ಮಾತಾಡಕತ್ತೇವು ಅಂತಂದ್ರೆ ಆಗ ಅನೇಕರ ಹೃದಯದ ಬಾಗಿಲುಗಳು ಬಂದಾಗ್ಬಿಡ್ತಾವೆ, ತೆರೆದಿದ್ದು ಕೂಡ ನಮ್ಮ ಸಲುವಾಗಿ. ಅನೇಕ ಬಾಗಿಲುಗಳು ಬಂದಾದ್ರ ಜೊತೆಗೆ ಬಾಯಿ ತೆಗಿತಾವ. ಆವಾಗ ನಮ್ಗೆ ಕಷ್ಟಕ್ಕೆ ಸಿಕ್ಕಾಕೊಂಡ್ವಿ, ಯಾವ ಕಿಮ್ಮತ್ತಿರಲ್ಲ, ಬೆಲೆ ಇರಲ್ಲ ನಮಗೆ. ನಮ್ಮ ಮಾತುಗಳು ತಪ್ಪಿತ್ತು ಅಂದ್ರೆ ಅನೇಕರು ತಮ್ಮ ಹೃದಯದಿಂದ ನಮ್ಮನ್ನು ಹೊರಗಾಕ್ಬಿಡ್ತಾರೆ, ನಮಗೆ ಯಾವುದೂ ಬೆಲೆ ಕೊಡಲ್ಲ ಅವರು. ಮತ್ತು ಇತರರು ಬಾಯಿ ತೆರೀತಾರೆ, ಅವ್ರು ನಮ್ಮ ಬಗ್ಗೆ ಮಾತಾಡಕ್ಕೆ ಶುರು ಮಾಡ್ತಾರೆ.
ಹೃದಯ ಬಂದ್ ಮಾಡ್ಕೊಂಡು ಬಾಯಿ ತೆಗಿತಾರೆ ನಮ್ಮ ಮಾತುಗಳು ತಪ್ಪಾದವು ಅಂದ್ರೆ. ಮಾತನ್ನೋದು ಕೀಲಿಕೈನೇ ಅದು. ತಪ್ಪು ಕೀಲಿಕೈಗಳಿಂದ ಈ ಪರಿಣಾಮ ಆಗ್ತದೆ. ಅದಕ್ಕೆ ನಮ್ಮ ಮಾತಿನ ಮೇಲೆ ನಮಗೆ ಭಾಳ ನಿಗಾ ಇರಬೇಕು, ನಿಗಾ ವಹಿಸಿ ಮಾತಾಡಬೇಕು. ನಮ್ಮೊಳಗಿನ ಅರಿವನ್ನು ನಾವು ಹೆಚ್ಚಿಸಿಕೊಳ್ಬೇಕು, ಆ ತಿಳುವಳಿಕೆಯನ್ನು ಹೆಚ್ಚಿಸ್ಕೊಳ್ಬೇಕು. ಹೆಚ್ಚಿಸ್ಕೊಂಡ ನಂತರ ಮಾತಿನಲ್ಲಿ ಕೂಡ ತೂಕ ತಾನೇ ಬರ್ತದೆ. ತಾಳ್ಮೆ ನಮ್ಮಲ್ಲಿ ಇರ್ಬೇಕು. ದುಡುಕಿ ಮಾತನಾಡಬಾರ್ದು, ವಿಚಾರ ಮಾಡಿ ಮಾತಾಡಬೇಕು, ದುಡುಕಿ ಮಾತನಾಡಬೇಕು. ಮತ್ತು ದುಡುಕಿ ಮಾತನ್ನು ಕೊಡಬಾರ್ದು. ತುಂಬ ಖುಷಿದೊಳಗ, ತುಂಬ ದುಃಖದೊಳಗ ಪ್ರತಿಜ್ಞೆಗಳು ಮಾಡೋದಾಗ್ಲಿ, ಪ್ರಮಾಣ ಮಾಡೋದಾಗ್ಲಿ, ಮಾತು ಕೊಡೋದಾಗ್ಲಿ, ಭರವಸೆಗಳು ಕೊಡೋದಾಗ್ಲಿ ಮಾಡಬಾರ್ದು. ಯಾಕಂದ್ರೆ ಅವಾಗ ನಮ್ಗೆ ಅರಿವು ಇರಲ್ಲ. ಭಾಳ ದುಃಖದಾಗೂ ನಮ್ಗೆ ಅರಿವಿಲ್ಲ, ಭಾಳ ಖುಷಿದೊಳಗೂ ಅರಿವಿರಲ್ಲ. ನಮಗೆ ನಡಬರಕೆ ನಮ್ಗೆ ಸ್ವಲ್ಪ ಎಚ್ಚರ ಇರ್ತದೆ. ಅದಕ್ಕೆ ಮಾತನ್ನು ತಿಳಿದು ಮಾತಾಡಬೇಕು. ಧನ್ಯವಾದಗಳು.